ಜೆ ಆರ್ ನಗರದ ಮಲ್ಲಯ್ಯನ ಗುಡಿಯಲ್ಲಿ ಉಡಿಯ ತುಂಬಿರಿ. ಜೆ ಆರ್ ನಗರದ ಉಡಿಯ ತುಂಬಿರಿ, ಮುತ್ತೈದರಿಗೆ ಉಡಿಯ ತುಂಬಿರಿ. ಜೆ ಆರ್ ನಗರದ ಮಲ್ಲಯ್ಯನ ಗುಡಿಯಲ್ಲಿ ಉಡಿಯ ತುಂಬಿರಿ, ಮುತ್ತೈದರ ಉಡಿಯ ತುಂಬಿರಿ.
ಮಡಿವಾಳಪ್ಪನವರು ಹೇಳ್ತಾರೆ, ಈ ಮನಸ್ಥಿತಿಯನ್ನ ಹೆಂಗ ಬಂದ್ ಮಾಡೋದು, ಹೆಂಗ ಕಡಿವಾಣ ಹಾಕೋದು, ಹೆಂಗ ಏಕಾಗ್ರತೆಗೆ ತರೋದು, ಹೆಂಗ ಒಂದಾ ಕಡೆ ತಂದು ಕೂಡ್ಸೋದು ಅಂದ್ರೆ, ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ, ಮುಂದೆ ನೆನಸಪ್ಪ, ಕನಸಿನ ಪರಿಸಂಸಾರಪ್ಪ, ನಿನ್ನ ಮನಸ್ಸಿಗೆ ಬಂಧನ ಮಾಡಪ್ಪ. ರೊಕ್ಕವು ಗಳಿಸಿದಿ ಬಾಳಪ್ಪ, ನಿನ್ನ ಮಕ್ಕಳಿಗಾಯ್ತು ನಾಳೆಪ್ಪ, ಪಕ್ಕನೆ ಬಿದ್ದು ನೀ ಹೋದೆಪ್ಪ, ನಿನ್ನ ರೊಕ್ಕ ಮಕ್ಕಳು ಯಾರಪ್ಪ. ಮಡದಿ ಮಾತಿಗೆ ಮೆಚ್ಚಿದೆಪ್ಪ, ಗುರು ನುಡಿ ಕೇಳಂದರೆ ಎದೆಗಿಚ್ಚಪ್ಪ, ತೆಲಿಗೆ ಏರಿತ್ತು ಹುಚ್ಚಪ್ಪ, ಏರಿಳಿದ ಮೇಲೆ ಕುಂತತ್ಯಪ್ಪ. ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ, ಮುಂದೆ ನೆನಸಪ್ಪ, ಕನಸಿನ ಪರಿಸಂಸಾರಪ್ಪ, ನಿನ್ನ ಮನಸ್ಸಿಗೆ ಬಂಧನ ಮಾಡಪ್ಪ. ಬಹುಶಃ ಎಲ್ಲ ತಾಯಂದಿರು ಬಂದು ಕುಂತೀರಿ ಅಂತಂದ್ರೆ ನೀವೆಲ್ಲ ಏನ್ ವಿಚಾರ ಮಾಡ್ತಿರ್ತೀರ ಅಂದ್ರೆ, ಸುಮ್ನೆ ಮಲ್ಲಯ್ಯನ ಅಂಗಳದೊಳಗೆ ಕುತ್ಕೊಂಡು ಮಲ್ಲಯ್ಯನ ದಾನ ಮಾಡ್ತೀವಂತ ನಾವ್ ಅನ್ಕೊಂಡ್ರೆ ನಾವು ದೊಡ್ಡರು. ಖರೆ ಏನು ಸತ್ಯಾಂಶ ಏನು ಅಂತಂದ್ರೆ, ಇಲ್ಲಿ ಕುತ್ಕೊಂಡು ಯಾರ್ಯಾರ ಮನಸ್ಸು ಎಲ್ಲೆಲ್ಲದ ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ನೋಡ್ರಿ. ಅರೆ, ಮನಸ್ಸು ಅನ್ನೋದು ಎಷ್ಟು ವಿಚಿತ್ರ ಇರ್ತದ ಅಂತಂದ್ರೆ, ಅಪ್ಪನ ಮನಸ್ಸಂಗ ಅವನ ಮನಸ್ಸಿರಂಗಿಲ್ಲ, ಅವನ ಮನಸ್ಸಂಗ ಅಪ್ಪನ ಮನಸ್ಸಿರೋದಿಲ್ಲ, ಗಂಡನ ಮನಸ್ಸಿನಂಗ ಹೆಂಡತಿ ಮನಸ್ಸಿರೋದಿಲ್ಲ, ಹೆಂಡತಿ ಮನಸ್ಸಿನಂಗ ಗಂಡನ ಮನಸ್ಸಿರೋದಿಲ್ಲ, ಗಂಡ ಹೆಂಡತಿ ಮನಸ್ಸು ಒಂದಿದ್ರು ಮಕ್ಕಳ ಮನಸ್ಸು ಒಂದಿರೋದಿಲ್ಲ ನೋಡ್ರಿ. ಭಗವಂತ ಎಷ್ಟು ನಾವೆಲ್ಲ ಅನ್ಕೊಂತೀವಿ, ಒಂದು ಚಿತ್ರ ಬಿಡಿಸಿ, ಒಂದು ಚಿತ್ರವನ್ನ ಚೆನ್ನಾಗಿ ಬಿಡಿಸಿ ನಾವೇನ್ ಅನ್ಕೊಳ್ತೀವಿ ಅಂದ್ರೆ ಭಾರಿ ಚಿತ್ರ ಬಿಡಿಸಿ ಅಂತ ನಾವ್ ಅನ್ಕೊಳ್ತೀವಿ. ಆದ್ರೆ ಈ ಸುಂದರವಾಗಿರುವಂತ ಪ್ರಕೃತಿಯನ್ನ ಬಿಡಿಸಿರುವಂತ ಚಿತ್ರಗಾರ ಆಗಿರುವಂತ ಭಗವಂತ ಎಷ್ಟು ಶಾಣೆ ಇರ್ಬೇಕು ಅನ್ನೋದು ವಿಚಾರ ಮಾಡ್ಬೇಕು ನಾವೆಲ್ಲರೂ ಕೂಡ. ಇವತ್ತು ವಿಶೇಷವಾಗಿ GR colony ಒಳಗ 2500 ಮುತ್ತೈದೆಯ ತಾಯಂದಿರಿಗೆ ಉಡಿ ತುಂಬುವಂತ ಕಾರ್ಯಕ್ರಮ ಪೂಜ್ಯ ಗುರುಗಳ ಸಾನ್ನಿಧ್ಯದೊಳಗೆ. ಯಾಕೆ ಉಡಿಯನ್ನ ತುಂಬಬೇಕು? ಯಾಕೆ ನಮ್ಮ ಭಾರತ ದೇಶದೊಳಗೆ ನಾರಿಯರಿಗೆ ಬಹಳ ಪೂಜನೀಯ ಭಾವದಿಂದ ಕಾಣುತ್ತಾರೆ? ಯಾಕೆ ನಮ್ಮ ದೇಶದೊಳಗೆ ಇವತ್ತಿಗೂ ಕೂಡ ತಾಯಿ ಅಂದ್ರೆ ಸಾಕು, ಹೆಣ್ಣಂದ್ರೆ ಸಾಕು, ಬಹುಶಃ ತಾಳಿ ಕಟ್ಟಿರುವಂತ ಹೆಂಡತಿಯನ್ನ ಹೊರತುಪಡಿಸಿ ಎಲ್ಲ ಪರಸ್ತ್ರೀಯರನ್ನ ಅಕ್ಕ ತಂಗಿ ಅನ್ನುವಂತ ಮನೋಭಾವನೆ ನಮ್ಮ ಮಣ್ಣಿನೊಳಗೆ ಯಾಕೆ ಬಂತು ಅಂದ್ರೆ, ಇದು ಈಗಿನಿಂದ ಬಂದಿದ್ದಲ್ಲ, ಪ್ರಭು ಶ್ರೀರಾಮಚಂದ್ರನ ಹಿಡ್ಕೊಂಡು ಕೂಡ ಬಂದಿರುವಂತದ್ದು.
ಹೆಣ್ಣಾಗಿರುವಂತವಳು ಈ ಸಮಾಜದೊಳಗೆ ಕಣ್ಣಾಗಿರ್ಬೇಕು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅನ್ನುವ ಹಾಗೆ ಜೀವನದೊಳಗ ಎಲ್ಲರಿಗಿಂತ ದೊಡ್ಡವಳು ಯಾರು ಅಂತಂದ್ರೆ ತಾಯಿ. ಬಹುಶಃ ಬಹಳ ಜನ ತಂದೆ ಬಳಗದವ್ರನ್ನು ಕೂಡ ಅನ್ಬೋದು, ಅಲ್ರಪ್ಪವ್ರೆ ನೀವ್ ಹೆಂಗ ತಾಯಿನೇ ದೊಡ್ಡಕ್ಕಿ ಅಂತೀರ ಅಂತ ತಿಳ್ಕೊಂಡು ಬಹಳ ಜನ ಪ್ರಶ್ನೆ ಮಾಡಿರ್ಬೋದು. ನೀವು ಪ್ರಶ್ನೆ ಮಾಡೋರ್ನು ಕೂಡ ಹುಟ್ಟಿದ್ದು ತಾಯಿಂದೆ ಅನ್ನುವಂತ ಅರಿವಿಟ್ಟುಕೊಂಡು ಬದುಕುವಂತ ಪ್ರಯತ್ನ ಒಳಗೆ ಈಗಿನ ಅಣ್ಣತಮ್ಮಂದಿರು ಯಾರೇ ಇದ್ರು ಇಂಥ ಅಪರ್ಚುನಿಟಿ ಸಿಕ್ಕಿತ್ತು ಅಂತಂದ್ರೆ ಬಹುಶಃ ಅಣ್ಣನ ಕಾರವಾರ ಎಲ್ಲನೂ ಕೂಡ ತಮ್ಮ ಮಾಡಬಹುದಾಗಿತ್ತು. ಆದ್ರೆ ಭರತ ಏನ್ ಮಾಡ್ದ ಅಂದ್ರೆ ನಮ್ಮ ಅಣ್ಣಗ ಗಳಿಗೆ ಒಳಗನು ಕೂಡ ಅವ ಕಾಡಿಗೆ ಹೋಗ್ಯಾನಂದ್ರ ಆ ಕುರ್ಚಿ ಮೇಲೆ ನಾ ಕೂತ ಚಲೋ ಅನ್ಸೋದಿಲ್ಲ, ನಮ್ಮ ಅಣ್ಣನ ಪಾದುಕೆಯನ್ನ ಇಟ್ಟು ರಾಜ್ಯಭಾರವನ್ನ ನಡೆಸಬೇಕಂತ ತಿಳ್ಕೊಂಡು ಜಗತ್ತಿಗೆ ಒಂದು ಸಂದೇಶ ಕೊಟ್ಟವ ಯಾರು ಅಂದ್ರೆ ಅದು ರಾಮಾಯಣದೊಳಗೆ ಅನ್ನುವಂಥದ್ದು. ರಾಮನ ತಮ್ಮ ರಾಮ ಯಾವಾಗ ಲಕ್ಷ್ಮಣ ಕಾಡಿನೊಳಗೆ ಹೋಗಿರುವಂತ ಗಳಿಗೆ ಒಳಗ ರಾವಣ ಬಂದು ಸೀತಾಮಾತೆಯನ್ನ ಅಪಹರಿಸಿಕೊಂಡು ಲಂಕೆಗೆ ತಗೊಂಡು ಹೋಗುವಂತ ಗಳಿಗೆ ಒಳಗ ನನ್ನ ಗಂಡಿದ್ದವ ಪ್ರಭು ಶ್ರೀರಾಮಚಂದ್ರ ನನ್ನ ಪತಿದೇವ ನನಗೆ ಹುಡುಗ. ಬಹುಶಃ ನಿಮ್ಮೆಲ್ಲರಿಗೂ ಹೇಳೋದಾದ್ರೆ ಒಳ್ಳೆ ಸಾಹಿತಿಗಳು ಇವತ್ತಿಗೂ ಕೂಡ ವೀರ ಸಂದೇಶ ಅನ್ನುವಂತ ಏನು ಅದ್ಭುತವಾಗಿರುವಂತ ಲೈನ್ಸ್ ಗಳೇನು ಬರ್ತಾವಲ್ಲ ಅವೆಲ್ಲವಕ್ಕೂ ಕೂಡ ತಿದ್ದುಪಡಿ ಪ್ರೇರಣಾ ಶಕ್ತಿ ಅಂತಂದ್ರೆ ತಾಯಿಯವರು ಅಷ್ಟು ಒಳ್ಳೆಯ ಸಾಹಿತಿಗಳಾಗಿ ಭಾಗದೊಳಗೆ ಹೊರಹೊಮ್ಮುತ್ತಾ ಇದ್ದಾರೆ. ಇನ್ನು ಮುಂದಿನ ದಿನಮಾನದೊಳಗ ಅನೇಕ ಸಾಧನೆ ಗೈಯುವಂತಹ ಹಾದಿ ಅವರ ಬದುಕಿನೊಳಗ ಅವರದಾಗ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸ್ತೇವೆ. ಇನ್ನೊಂದೆಲ್ಲದಕ್ಕಿಂತ ದೊಡ್ಡ ರಿಕ್ವೆಸ್ಟ್ ನಿಮ್ಗೆ ಏನು ಅಂದ್ರೆ, ಮಕ್ಕಳ ಕೈಯಿಂದ ದಯವಿಟ್ಟು ಮೊಬೈಲ್ ಅನ್ನ ಬಳಸತೀನಿ ಅಂತಂದ್ರೆ ಹುಟ್ಟಿರುವಂತ 7, 5, 6 ವರ್ಷದ ಮಗುವಿಗೆ ಪೀಡ್ಸ್ ಬರ್ತಾ ಇದೆ. ನಮ್ಮಲ್ಲಿ ಆಯುರ್ವೇದಿಕ್ ಸೆಂಟರ್ ಮಾಡಿವಿ. ಬಹುಶಃ ಅಲ್ಲಿ ತರುವಂತ ಮಕ್ಕಳು ಎಂತ ಹೋದವ ಅಂದ್ರೆ 2 ವರ್ಷ 3 ವರ್ಷ ಮಕ್ಕಳಿಗೆ ಹುಟ್ಟದಾಗೆಲ್ಲ ಚಲೋ ಇರ್ತಾವ, ಬೆಳಿತಾ ಬೆಳಿತಾ ಚಲೋ ಇರ್ತಾವ. ಊಟ ಮಾಡಿಸುವಂತ ಗಳಿಗೆ ಒಳಗ ಮೊಬೈಲ್ ಚಟವನ್ನ ಹಾಕಿ ಬಹುಶಃ ಮಕ್ಕಳ ಬದುಕನ್ನ ಹಾಳು ಮಾಡುವಂತದ್ದು ಇದೆಯಲ್ಲ, ಬಹುಶಃ ಇದು ತುಂಬಾ ಕಷ್ಟದ ಕೆಲಸವಾಗುತ್ತಿದೆ. ದಯವಿಟ್ಟು ನಿಮಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ನೀವು ಬದುಕಾದ ಮಕ್ಕಳ ಸರಿಯಾಗಿ ಕರ್ಕೊಂಡು ಬೆಳಕ್ ಮಕ್ಕಳಿಗೆ ನಿಮ್ಮ ಟೈಮ್ ಕೊಡ್ರಿ ವಿನಃ ಮೊಬೈಲ್ ಟೈಮ್ ಕೊಡಬೇಡ್ರಿ. ನಿಮಗಿಂತ ಹೆಚ್ಚು ಮೊಬೈಲ್ ಮಾಡಕ್ ಹೋಗ್ಬೇಡ್ರಿ. ಮೊಬೈಲ್, ಟಿವಿ ಎಲ್ಲದಕ್ಕಿಂತ ಹೆಚ್ಚು ತಾಯಿ ತಂದೆಯೇ ದೊಡ್ಡವರು ಅನ್ನುವಂಥದ್ದು ಮಕ್ಕಳಿಗೆ ನೀವೆಲ್ಲರೂ ಕೂಡ ಸರಿಯಾಗಿ ತಿಳಿಸ್ಕೊಡ್ರಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ಏನಂತ ಹೇಳ್ತಾರಂದ್ರೆ, ನಿನ್ನ ತಾಯಿ ಉಡಿ ತಣ್ಣಗಿತ್ತು ಅದಕ್ಕೆ ಬದುಕದಿಯಪ್ಪ ಅನ್ನುವಂತ ಮಾತನ್ನ ಹೇಳ್ತಾರೆ. ಹಂಗಾಗಿ ಈ GR colony ಒಳಗಿರುವಂತ ಎಲ್ಲಾ ತಾಯಿಯಂದ್ರೆ ಉಡಿ ತಣ್ಣಗೆ ಮಾಡಬೇಕು. ನಿಮ್ಮೆಲ್ಲರ ಸುಮಂಗಲಿಯಾಗಿ ನೀವು 100 ವರ್ಷಗಳ ಕಾಲ ಬದುಕಬೇಕನ್ನುವಂತ ಇಚ್ಛೆಯನ್ನ ಇಟ್ಟುಕೊಂಡು ಪೂಜ್ಯ ಗುರುಗಳ ಆಶೀರ್ವಾದದ ಮೇರೆಗೆ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಾ ಇರುವಂತದ್ದು. ಬಹುಶಃ ಪೂಜ್ಯ ಗುರುಗಳ ಆಶೀರ್ವಾದದಿಂದ ಈ ವರ್ಷದ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಬಹಳ ವಿಶೇಷವಾಗಿ ನಡೀತಾ ಇರುವಂತದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದ ಸಂಗತಿ.
ಯಾರು ಕೂಡ ಅವಸರ ಮಾಡಬೇಡ್ರಿ. ಪ್ರತಿಯೊಬ್ಬ ತಾಯಂದಿರು ಸಹಿತ ಮಲ್ಲಿಕಾರ್ಜುನ ಸನ್ನಿಧಾನದೊಳಗ ಉಡಿಯನ್ನ ತುಂಬಿಸ್ಕೊಂಡೇ ಹೋಗ್ಬೇಕಾಗಿ ತಮ್ಮಲ್ಲಿ ಆ ಕಮಿಟಿಯ ಪರವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ತಾಯಂದಿರು ಯಾರು ಉಡಿ ಮಾಡಲಾಗಿದೆ, ಎಲ್ಲ ತಾಯಂದಿರು ಉಡಿಯನ್ನು ತುಂಬಿಸಿಕೊಂಡು ಪ್ರಸಾದ ಸ್ವೀಕಾರ ಮಾಡ್ಕೊಳ್ತಾ ಇದ್ದೇವೆ. ಈ ಒಂದು ದೇವಸ್ಥಾನಕ್ಕೆ ಏನಂತ ಹರಕೆ ಕೊಡ್ಬೇಕಂದ್ರೆ, ನಮ್ಮ ಎಲ್ಲ ಮಲ್ಲಿಕಾರ್ಜುನ ದೇವ ಹೆಚ್ಚಿನ ಸಂಖ್ಯೆಯೊಳಗೆ ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡಿ ಹೆಚ್ಚಿನ ಜಾಗೃತವಾಗಿರುವಂತಹ ಸನ್ನಿಧಾನದೊಳಗ ಇನ್ನು ಮುಂಬರುವಂತಹ ದಿನಮಾನದೊಳಗೆ ಇನ್ನೂ ಅವನ್ನ ಮಾಡ್ಬೇಕನ್ನುವಂತಹ ಹರಕೆ ಕೊಡ್ಬೇಕು ನೀವೆಲ್ಲ ತಾಯಂದಿರು. ನಮ್ಮ ಎಲ್ಲ ಕಮ್ಮಿ ಯಾರು ಕೂಡ ಅವಸರ ಮಾಡಬಾರ್ದು. ಈಗ ನಮ್ಮ ಗವಾಯಿಗಳ ಒಂದು ಗೀತೆ.
ತುಂಬಿರಿ ಮುತ್ತೈದೆಯರಿಗೆ ಉಡಿಯ ತುಂಬಿರಿ, ಉಡಿಯ ಉಡಿಯ ತುಂಬಿರಿ. ಜೆ ಆರ್ ನಗರದ ಮಲ್ಲಯ್ಯನ ಗುಡಿಯಲ್ಲಿ ಉಡಿಯ ತುಂಬಿರಿ. ಜೆ ಆರ್ ನಗರದ ಉಡಿಯ ತುಂಬಿರಿ, ಮುತ್ತೈದೆಯರಿಗೆ ಉಡಿಯ ತುಂಬಿರಿ. ಜೆ ಆರ್ ನಗರದ ಮಲ್ಲಯ್ಯನ ಗುಡಿಯಲ್ಲಿ ಉಡಿಯ ತುಂಬಿರಿ, ಮುತ್ತೈದೆಯರ ಉಡಿಯ ತುಂಬಿರಿ. ಕುಂಕುಮ ಹಚ್ಚಿ, ಅರಶಿನ ಹಚ್ಚಿ, ಗಂಧ ಲೇಪಿಸಿರಿ. ಕುಂಕುಮ ಹಚ್ಚಿ, ಅರಶಿನ ಹಚ್ಚಿ, ಗಂಧ ಲೇಪಿಸಿರಿ. ಮಲ್ಲಿಗೆ ಹೂವಿನ ದಂಡೆಯನ್ನು ತುಂಬಿರಿ. ಉಡಿಯ ತುಂಬಿರಿ, ಉಡಿಯ ತುಂಬಿರಿ, ಮುತ್ತೈದೆಯರಿಗೆ ಉಡಿಯ ತುಂಬಿರಿ. ಜೆ ಆರ್ ನಗರದ ಮಲ್ಲಯ್ಯನ ಗುಡಿಯಲ್ಲಿ ಉಡಿಯ ಉಡಿಯ ತುಂಬಿರಿ.